ವಾರಣಾಸಿಯಲ್ಲಿ ಗಂಗಾರತಿ ಅದ್ದೂರಿಯಾಗಿ ಜರುಗಿದೆ. ಇನ್ನು ಈ ಒಂದು ಗಂಗಾರತಿ ಕಾರ್ಯಕ್ರಮದಲ್ಲಿ ಸಚಿವ ಚಲುವರಾಯಸ್ವಾಮಿ ಕೂಡ ಭಾಗಿಯಾಗಿದ್ರು. ಬಳಿಕ ಕೃಷಿ ಸಚಿವ ಚಲುವರಾಯಸ್ವಾಮಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಕಾವೇರಿಗೆ ಬಾಗಿನ ಮಾಡಿದ ವೇಳೆ ಕಾವೇರಿ ಆರತಿ ಬಗ್ಗೆ ಪ್ರಸ್ತಾಪ ಆಯಿತು. ತಕ್ಷಣ ಸಮಿತಿಯನ್ನ ರಚಿಸಿ ವರದಿಯನ್ನ ನೀಡೋದಕ್ಕೆ ಸಿಎಂ ಹಾಗೆ ಡಿಸಿಎಂ ಹೇಳಿದ್ರು. ಈಗ ಕಾವೇರಿ ಆರತಿ ಸಮಿತಿ ಗಂಗಾರತಿ ವೀಕ್ಷಣೆ ಮಾಡೋದಕ್ಕೆ ಬಂದಿದ್ದೇವೆ ಅಂತ ಸಚಿವರು ಕೂಡ ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆಯನ್ನ ಕೊಟ್ಟರು. ಈಗ ಅಧ್ಯಯನ ನಡೆಸಿದ್ದೇವೆ. ಹರಿದ್ವಾರದಲ್ಲಿ ನೂರ ಎಂಟು ವರ್ಷದ ಇತಿಹಾಸ ಇದೆ. ಸೊ ಈಗ ವಾರಣಾಸಿಯಲ್ಲೂ ಕೂಡ ಗಂಗಾರತಿಯನ್ನ ವೀಕ್ಷಿಸಿದ್ದೇವೆ, ಅಧ್ಯಯನ ಕೂಡ ಮಾಡಿದ್ದೇವೆ. ಇಲ್ಲಿನ ವ್ಯವಸ್ಥೆಯ ಕುರಿತಾಗಿ ಕೂಡ ಖುದ್ದು ನಾವು ಪರೀಕ್ಷಿಸಿದ್ದೇವೆ ಅಂತ ಇತ್ತ ಕೃಷಿ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಮುಖ್ಯ ಕಾರಣಕರ್ತರೇ ನಮ್ಮ ದಿನೇಶ್ ಗೂಳಿಗೌಡರು. ಇಷ್ಟು ಜನ ನಿಮ್ಮೆಲ್ಲರ ಜೊತೆಯಲ್ಲಿ ಕಳೆದ ಎರಡು ದಿವಸ ಹರಿದ್ವಾರ ಮತ್ತು ವಾರಣಾಸಿನ ನಾವು ಪ್ರವಾಸ ಮಾಡಿದ್ದೀವಿ. ನಾವು ಮೊನ್ನೆ ಬಾಗಿನ ಅರ್ಪಿಸಿದಾಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಲ್ಲೊಂದು ಕಾವೇರಿ ಆರತಿಯನ್ನು ಮಾಡ್ತಕ್ಕಂಥದ್ದು ಜನರಲ್ಲಾಗಿ ಡಿಸ್ಕಷನ್ ಮಾಡ್ತಾ ಆಲೋಚನೆಗೆ ಬಂದಂಥ ವಿಚಾರ. ಅದು ತಕ್ಷಣವೇ ಮೊನ್ನೆ ಉಪಮುಖ್ಯಮಂತ್ರಿಗಳು ನಾವು ಇದನ್ನು ಜಾರಿಗೊಳಿಸ್ಬೇಕು, ಇಲ್ಲಿ ಮಾಡಲೇಬೇಕು, ತಕ್ಷಣ ನೀವು ಒಂದು ಟೀಮ್ ಹೋಗಿ ವರದಿಯನ್ನು ಕೊಡಬೇಕು ಅಂತೇಳಿ ಕಳೆದ ಮೂರು ತಿಂಗಳಿಂದನೇ ಹೇಳಿದ್ರು. ಹಲವಾರು ಕಾರಣದಿಂದ ನಾವು ಇಲ್ಲಿ ಬರಲಿಕ್ಕೆ ಟೈಮ್ ಸರಿಬರಲಿಲ್ಲ. ಕೊನೆಗೆ ಅಂತಿಮವಾಗಿ ಮೊನ್ನೆ ನಾವು ಇಲ್ಲಿ ಬಂದು ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.